ದೇವರ ಪಾದ ಪದ್ಮಗಳಿಗೆ ವಂದಿಸಿಕೊಂಡಿದ್ದೇವೆ.
ರಂಗನಾಥ ಸ್ವಾಮಿ ಕಾಪಾಡಲ.
ದೇವ, ನಾವು ವನ ಪ್ರದೇಶದಲ್ಲಿದ್ದವರು.
ಏನು? ಹೌದು, ಅಲ್ಲಿ ನೇಮಿಸಿದ್ದಲ್ವ ಅರಣ್ಯ ಇಲಾಖೆಯವರು.
ಹೌದು ಹೌದು, ನನಗೆ ಬೇರೆ ಯಾವ ಉದ್ಯೋಗ ಬೇಡ, ಅದನ್ನೇ ಮಾಡಬೇಕು ಅಂತೇಳಿ ನೀವು ಹೇಳಿದವರು.
ಹ್ಮ್. ಮರಗಳನ್ನೆಲ್ಲ ಸಂರಕ್ಷಣೆ ಮಾಡ್ತಾ ಇದ್ದೀರಾ, ಏನು ಹಾನಿ ಇಲ್ಲ ತಾನೇ?
ಹೌದೌದು, ಏನಿಲ್ಲ, ಮರಗಳಿಗೇನು ಹಾನಿ ಆಗಲಿಲ್ಲ.
ಹಾಗಿದ್ರೆ ಸುವ್ಯವಸ್ಥಿತವಾಗಿ ನೋಡಿಕೊಳ್ತಾ ಇದ್ದೀರಿ.
ಹೌದು ಎನ್ನುವ ನಿರೀಕ್ಷೆ ನಮಗೂ ಇತ್ತು.
ಮತ್ತೇನು ನಿಮ್ಮ ಮುಖ? ಆದ್ರೆ ನಿಮ್ಮ ಮುಖ ನೋಡುವಾಗ ಹಾಗೆ ಕಾಣ್ತಾ ಇಲ್ವಲ್ಲ?
ಇಲ್ಲ ರಾಯರೇ, ಇವತ್ತು ನಾವು ಮರದ ನಿರೀಕ್ಷೆಯಲ್ಲಿ ಇರ್ಲಿಲ್ಲ, ಹಣ್ಣುಗಳು ಏನಾಗಿದೆ ನೋಡುವ ಅಂತೇಳಿ ಹೋಗುವಾಗ ರಾಯರೇ, ಇಷ್ಟು ಕಾದು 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 ಕೊನೆಗೆ ಎರಡು ಮಂಗಗಳನ್ನು ಓಡಿಸುವ ಕೆಲಸ ಸಿಕ್ತು.
ಓ ಹ ಹ ಹ್ಮ್. ಬಹಳ ನಿರೀಕ್ಷೆ ಇತ್ತು ಎಲ್ರಿಗೂ, ತುಂಬಾ ನೀನು ದುಡಿಬಹುದು ಅಂತ.
ಹೌದು ರಾಯರೇ.
ನಿನ್ನ ದುಡಿಮೆ ಈಗ ಇಲ್ಲಿವರೆಗೆ ಬಂದು ತಲುಪಿದೆ ಅಂತ ಈಗಲ್ಲೂ ಗೊತ್ತಾದ.
ಅಲ್ಲ, ಇವತ್ತು ಇವತ್ತು ಮಾತ್ರ ಆರಕ್ಕೆ ಬಂದು ಕಾದು ಕೂತಿದ್ದೆ, ಈಗ ಪ್ರವೇಶ ಆಯ್ತು ಎರಡು ಮಂಗಗಳನ್ನು ಓಡಿಸ್ಲಿಕ್ಕೆ.
ಹೌದು, ಇವತ್ತು ಅದೊಂದು ಈ ದೊಡ್ಡ ದೊಡ್ಡವರೆಲ್ಲ ಬರುವುದು ಯಾವಾಗ?
ಓ ಯಾವಾಗ?
ಕೊನೆಗೆ.
ಹಾ ಹಾ ಹಾ, ಅದು ಸಣ್ಣವರು ಬಂದು ಇದ್ದವರನ್ನು ಮನೆಗೆ ಕಳಿಸಿ ಆದ್ಮೇಲೆ ಉಳಿದವರನ್ನು ನೋಡ್ಲಿಕ್ಕೆ ಮನೆಗೆ ಬಂದವರು ಬರುದು.
ಮೊದಲೆಲ್ಲ ಬರುವುದು ಯಾರು? ಸಣ್ಣವರು. ನಮ್ಮನ್ನೇ ಕಾಣಬೇಕು ಎಂಬ ಅಪೇಕ್ಷೆ ಉಳ್ಳವರು ಖಂಡಿತ ಅವರು ಹೋಗುವುದಿಲ್ಲ ಅಲ್ವಾ?
ಹಾ, ಹೋಗುದಿಲ್ಲ. ಹೌದೌದು, ಅದು ಹೌದೌದು.
ಹ್ಮ್.
ಅದು ಇಪ್ಪತ್ತೈದಾದ್ರೂ ನಮ್ಗೆ ನಮ್ಮ ನಿರೀಕ್ಷೆಯಲ್ಲೇ ಇರುವುದು ಸಾಕು.
ಅಷ್ಟು ಸಾಕಲ್ಲ
ಕಾಲಮಿತಿಯಲ್ಲಿ ಅಷ್ಟಾದ್ರೂ ಉಂಟಲ್ಲ, ಸಾಕು.
ಅಲ್ಲ, ಇನ್ನು ನಿನಗೆ ಏನಾಗಬೇಕು ಹೇಳು?
ನನಗೆ ಏನಿಲ್ಲ, ಅದಕ್ಕೆ ಅವರನ್ನೇ ನಾನು ಮುಂದೆ ಹೋಗಿ ಅಂತ ಹೇಳಿಬಿಡುದ್ರೆ ಅದು
ನಿನ್ನ ಜೀವನದಲ್ಲಿ ನೀನೇನೇನನ್ನು ಪಡೆಯಬೇಕು ಅದೆಲ್ಲವನ್ನು ಪಡೆದುಕೊಂಡಾಗಿ.
ದೇವರ ಅನುಗ್ರಹ ಒಂದು ಬಿಟ್ಟರೆ ಬೇರೆ ಏನಾದ್ರೂ ನನಗೆ ಬೆಂಬಲ ಕೊಟ್ಟವರಿದ್ದಾರ?
ಖಂಡಿತ ಇಲ್ಲ.
ದೇವರ ಸಂಪೂರ್ಣ ಒಂದು ಆಶೀರ್ವಾದ ಇದ್ದರೆ ಇಷ್ಟು ನನಗೆ ಹೀಗೆ ಇದ್ದೇನೆ.
ಹ.
ಯಾವುದೇ ರೋಗ ರುಜಿನಗಳಿಲ್ಲ, ಯಾರು ನಮ್ಮನ್ನು ತಿರಸ್ಕರಿಸುವುದಿಲ್ಲ, ಯಾರು ನಮ್ಮ ಬೇಡ ಅಂತ ಹೇಳುವುದಿಲ್ಲ.
ಹ. ಹ. ಹ್ಮ್.
ಹಾಗಾಗಿ ಗೌರವಯುತವಾದಂತಹ ಬದುಕು ಸೇಕು ಸಾಗಿಸಬೇಕಾದ್ರೆ ದೇವರ ಕೃಪಾಕಟಾಕ್ಷಕ್ಕೆ ಮೊದಲು ಒಳಗಾಗಬೇಕು.
ಹ. ಕೊನೆವರೆಗೆ ಅದು ಲಭ್ಯವಾಗಲಿ ನಿನಗೆ.
ದೇವರ ನಿಮ್ಮ ನಾಲಿಗೆಯಲ್ಲಿ ಬಂದ ಮಾತು ಯಾವತ್ತಾದ್ರೂ ಸುಳ್ಳಾಗುವುದುಂಟ?
ಎರಡು ಮಂಗಗಳನ್ನು ಓಡಿಸುವ ಕೆಲಸ ಅಂತ ಹೇಳಿದ್ರಲ್ಲ, ಯಾವ ಮಂಗಗಳು?
ಹೌದು, ಅದೇ ವನಾಂತರದಲ್ಲಿ ಇಡೀ ಹಣ್ಣುಗಳು ಉದುರಿ ಬಿದ್ದಿದೆ, ಕಾಯಿಗಳನ್ನು ಹಿಚ್ಚಿಕಾಗಿದೆ, ಮಿಡಿಗಳನ್ನು ಪುಡಿ ಮಾಡಿದ್ದಾರೆ, ಒಂದೇ ಒಂದು ಹೂಗಳಿಲ್ಲ.
ಹ. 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 ಹ.
ನೋಡುವ ಏನಂತೇಳಿ ಮುಂದೆ ಮುಂದೆ ಹೋದ ತೊಡಕಾಯದ ಎರಡು ಮಂಗಗಳು.
ಹ.
ಹೌದು, ದೊಡ್ಡ ಮಂಗಗಳು.
ದೊಡ್ಡ ಮಂಗಗಳು, ಬಹುಶಃ ದೂರದ ಕಾಡಿಂದಿರಬಹುದು, ಹೊಡೆದು ಓಡಿಸಬೇಕಿತ್ತು.
ಅದೇ ಓಡಿಸಲಿಕ್ಕೆ ಮಂಗಗಳು ನಮ್ಗಿಂತಲೂ ಭಯಂಕರ ಹುಷಾರಾಗಿದೆ ಅವರು.
ಹೌದೇ?
ನಾವು ಏನನ್ನು ಮಾಡ್ತೇವೋ ಅದಕ್ಕೆ ದುಪ್ಪಟ್ಟು ಅವರು ಮಾಡಿ ತೋರಿಸ್ತಾರೆ.
ಅಂದ್ರೆ
ಅಂದ್ರೆ ನಮ್ಗೆ ನಾವು ಹೊಡಿಲಿಕ್ಕೆ ಹೋದಾಗ ಎರಡು ಪೆಟ್ಟು ನಮ್ಗೆ ಹೊಡೆಯುದು.
ಹ ಹ
ನಾವು ಹಲ್ಲು ಕಿಚ್ಚುವಾಗ ಅವರು ನಮ್ಗೆ ಮೂರು ಪೆಟ್ಟು ಕಿಚ್ಚಿ ಹೊಡುದು.
ಹ
ಅಕ್ಕ ಅಕ್ಕಂತೆಲ್ಲ ಅಕ್ಕುಟ್ರು ಅಂತ. ರಾಯರೇ, ಈಗೀಗ ಮಂಗಗಳು ಭಯಂಕರ ಹುಷಾರಾಗಿದ್ದಾರೆ.
ಹ ಹ ಹ ಹ ಹ್ಮ್
ಆದ್ದರಿಂದ ಮಂಗಗಳನ್ನು ಓಡಿಸುವ ಕೆಲಸ ದಯವಿಟ್ಟು ಇನ್ನು ನನಗೆ ಕೊಡಬೇಡಿ. ನನಗೆ ಒಂದು ದಿವಸ ಬಿಡುವು ಕೊಟ್ಟರು ಅಡ್ಡಿಲ್ಲ, ಮಂಗಗಳು ಬರುವ ಪ್ರಸಂಗದಲ್ಲಿ ನನ್ನನ್ನು ಹೇಳ್ತಾರೆ ಬೇಡಿ.
ಜಾಗ್ರತೆ ಬೇಕು.
ಕಾದು ಕೂ ಕಾದು ಕೂತು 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 ಸಾಕಾದ್ಮೇಲೆ ಕೂತ್ಕೊಳ್ಳಿಕ್ಕಾದ್ರೂ ನೋಡಿ ಎಷ್ಟು ಮಂಗ.
ಆಗಲಪ್ಪ, ಮುಂದೆ ಯೋಚಿಸೋಣ.
ಒಂದು ಎರಡು ಎರಡು ಅಂಬಡಿ ತಿಂದು ಖಾಲಿ ಮಾಡಿದ ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ.
ಆಗಲಪ್ಪ, ಅಷ್ಟ್ ಇಷ್ಟರಲ್ಲಿ ಅಷ್ಟನ್ನು ಮಾಡು ನೀನು.
ನನಗೆ ಒಂದು ನಂಬಿಕೆ, ಏನು ಮಾಡಿದ್ರು ಸಂಬಳ ಒಂದು ನಡೀತದಲ್ಲ.
ಹ ನಮ್ಮ ಮುಖ್ಯ ಉದ್ದೇಶ ಏನು?
ಓ ಹೌದು,
ಉದರಂಭರಣ. ಯಾರು ಮೆಚ್ಚಲಿ ಮೆಚ್ಚದೇ ಇರಲಿ, ನಮಗೆ ಸಲ್ಲಬೇಕಾದ್ದು ಕಾಲಕಾಲಕ್ಕೆ ಸಲ್ಲಲಿ.
ಮೆಚ್ಚದಿರ್ಲಿ. ಆದ್ರೆ ಮೆಚ್ಚುವವರು ಮೆಚ್ಚಿದ್ರೆ ಸಲ್ಲಬೇಕಾದ್ದು ಸಂದು ಹೋದ್ರೆ ನಮ್ಗೆ ಅದು ಒಳ್ಳೆ ಜೀರ್ಣ ಆಗ್ತದೆ.
ಹ
ಖಾಲಿ ತಗೊಂಡು ಮೆಚ್ಚಲಿಕ್ಕಿಲ್ಲ ಯಾರು ಅಂತ ಹೇಳಿದ್ರೆ ಅದು ಜೀರ್ಣ ಆಗ್ತದೆ, ಮನೆಗೆ ಮುಟ್ಟುತ್ತಲ್ಲ.
ಹ ಮಂಗಗಳನ್ನು ಓಡಿಸಿದಾಗ ತಿರುಗಿ ಹ
ಅವು ನಮ್ಗೆ ಹೊಡೆದವರೇ. ಯಾರು ಮಂಗಗಳು ಮಾತಾಡ್ತವ್ರೆ? ಇದು ಮಾತಾಡುವ ಮಂಗಗಳು, ಬರೇ ಕಿರಿ ಹುಟ್ಟುವ ಮಂಗಗಳಲ್ಲ, ಮಾತಾಡುವ ಮಂಗಗಳು.
ಮಾತನಾಡುವ ಮಂಗಗಳು. ಹ ಹ ಹ ಹ್ಮ್
ಅವೇ ಹೇಳಿದ್ರು Mainda dwivida ಅಂತ.
ಮೈಂದ
ದೋರ್ತಂಡವಾದ ಬಾಹುವಿಭಗಳು, ಭಯಂಕರವಾದಂತಹ ಹಣೆ, ಇಡೀ ಮೈ ತುಂಬ ರೋಮರಾಶಿಗಳು, ಜಗಜಗನೆ ಹೊಳಿತದೆ, ಚಿನ್ನವನ್ನು ಕಟ್ಟಿಕೊಂಡು ಬಂದಿದ್ದಾರೆ ಎನ್ನುವ ಹಾಗೆ ಅಷ್ಟು ಪ್ರಕಾಶಮಾನವಾಗಿ ಹೊಳಿತಿರುವಂತಹ ಮಂಗಗಳು ಮಾತಾಡ್ತವೆ Mainda dwivida ಅಂತೇಳಿ.
ಹ ಹ ಹ್ಮ್ ಹ ಹ ಹ್ಮ್ ಹ ಹ ಹ
ರಾಯರೇ, ನಮ್ಗೆ ಆ ಮಂಗಗಳು ಹೊಡೆದು ರಾಯರೇ, ಬಡ್ದು ರಾಯರೇ, ಕೊನೆಗೆ ಒಂದೇ ಒಂದು ಮಾತಿಂದ ಅವರನ್ನು ಮಂಗ ಮಾಡಿ ಬಂದದ್ದು ನಾನು.
ಹ್ಮ್ ಹೇಗೆ?
ರಾಮ ಮಂತ್ರವ ಜಪಿಸಿರು ಅಂತ ಹೇಳಿ.
ಹ
ಆಗ ನಾವು ಅದನ್ನೇ ಜಪಿಸುತ್ತಾ ಹೋದವು.
ಹ್ಮ್
ಮಂಗಗಳು ತನ್ನನ್ನು ತಾನೇ ಮೈ ಮರೆತು ತನ್ಮಯರಾಗಿ ಹೋಗ್ತಾ ಹೋದ ಹೋದಾಗ ನಾವು ಪುಸ್ತಕ ಜಾರಿಕೊಂಡು ಬಂದದ್ದು. ಇಲ್ಲದ್ರೆ ಮಂಗಗಳು ನಮ್ಮನ್ನು ಪುಡಿ ಮಾಡ್ತೀವಿ. ಇನ್ನು ಮಂಗ ಇವತ್ತಾದ್ರೂ ಒಂದು ಮಂಗ ಕಾಯುವ ಕೆಲಸ ಸಿಕ್ತಲ್ಲ, ನಾಳೆಯಿಂದ ನಾನೇ ಇರ್ತಿರ್ಲಿಲ್ಲ.
ಯಾವ ಕ್ಷೇತ್ರದಲ್ಲೂ ನೀನು ಹೇಗೆ ಜಾರಿ ಹೋಗುವುದು ಅಂತ ಅದನ್ನು ಚೆನ್ನಾಗಿ ಅಭ್ಯಾಸ ಮಾಡಿ.
ದೇವರ ಅನುಗ್ರಹ ಒಂದು ಬಿಟ್ಟರೆ ಬೇರೆ ಏನಾದ್ರೂ ಉಂಟ? ಎಲ್ಲವೂ ದೇವರ ಸಂಕಲ್ಪದಂತಲೇ ನಡೆಯುವುದಲ್ವೇ?
ಆಗಲ್ಲ.
ಇಲ್ಲದ್ರೆ ಇಷ್ಟು ದಿವಸ ಕೆಲಸ ಕೊಡ್ತಿದ್ದಾರೆ, ಇವತ್ತು ಮಂಗನ ಕಾಯುವ ಕೆಲಸವನ್ನೇ ಕೊಡ್ಬೇಕು ನೀವು, ದೇವರ ಸಂಕಲ್ಪ.
ಇಷ್ಟರಲ್ಲಿ ಎಷ್ಟನ್ನು ನೀನು ಮಾಡ್ತೀಯ ಎನ್ನುವ ನಿನ್ನ ಪ್ರತಿಭೆಯನ್ನು ತೋರಿಸುವುದಕ್ಕೆ ಕೊಟ್ಟದ್ದದು.
ಮಂಗಗಳನ್ನು ಕಾಯಿ ಅದು ಒಂದು ಪಟ್ಟಿ ಇಲ್ಲ, ಕೊನೆಗೆ ಒಂದು ಪಟ್ಟಿ ಆದ್ರೂ ಕೊಡ್ತೇನೆ ಬಾ ಅಂತ ಹೇಳಿದ್ರು.
ಆಗಲಪ್ಪ, ಆಗಲಿ. ಮಂಗ ಮಂಗಗಳಿಂದ ಶೋಷಿತನಾದವ ನೀನು, ಬೇಸರ ಪಡಬೇಡಿ,
ಹೌದು, ಇಲ್ಲ ನಾನು ಮಂಗಗಳು ಬರುವ ಪ್ರಸಂಗ ಬಂದ್ರೆ ಒಂದು ಬಿಡುವು ಕೊಡಿ ನನಗೆ. ಆರಕ್ಕೆ ಬಂದಿದ್ದೇನೆ, ಕೂತು ಕೂತು ಸಾಕಾಗಿ.
ಇನ್ನು ಬೇಸರ ಮಾಡಬೇಡ.
ಇಲ್ಲ, ಇನ್ನು ಮನೆಗೆ ಹೋಗುದಲ್ಲ.
ಅಲ್ಲಿ ಬೇಕಾದಷ್ಟು ವಿಶ್ರಾಂತಿಯನ್ನು ಪಡೆಯಿ. ಹೋಗಿ
ನನಗಾಗಿ ಗಟ್ಟಿ ಗಟ್ಟಿ ಕಾಯ್ತಾ ಉಂಟು.
ಹೋಗಿ.